ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇಲ್ಲಿ ಎಲ್ಲ ಪಂಚಾಯತಿಗಳಿಗೆ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಪೋಲ್ಟ್ರಿ ಫಾರ್ಮ್ ಅಧಿಕೃತ ಇರ್ಬೋದು, ಅನಧಿಕೃತ ಇರ್ಬೋದು, ಮಾಹಿತಿ ಅಂತೂ ಇದ್ದೇ ಇರುತ್ತೆ. ಸೊ ಅವ್ರುಗಳಿಗೆ ನಾವು ಇವಾಗ ಹೇಳ್ತಾ ಇರೋದು ಏನಂದರೆ, ನಿಮ್ಮಲ್ಲಿ ಒಂದು ವೇಳೆ ಈಗ ಸಾಮಾನ್ಯವಾಗಿ ಯಾವುದೋ ಒಂದು ಕೋಳಿ ಫಾರ್ಮಲ್ಲಿ ಒಂದು 1% 2% ಡೆತ್ ಆಗ್ತಾ ಇರುತ್ತೆ, ಅದೇನು ಹೊಸದಾಗಿ ಏನಿಲ್ಲ, ಅದು ಬೇರೆ ಬೇರೆ ರಾಣಿಖೇತ್ ಡಿಸೀಸ್ ಇದೆ, ಬೇರೆ ಬೇರೆ ಡಿಸೀಸ್ ಇದೆ, ಅದರಿಂದ ಆಗುತ್ತೆ. ಆದರೆ ಮೇಜರ್ ಈಗ ಉದಾಹರಣೆಗೆ 15,000ದಲ್ಲಿ 8,000 ಕೋಳಿ ಸತ್ತಾಗ ಅದು ಡೌಟ್ ಬರಲೇಬೇಕು. ಸೊ ಇವಾಗ ನಾವು ಪ್ರತಿಯೊಂದು ಫಾರ್ಮ್ ಓನರ್ಸ್ಗೆ, ಪ್ರತಿಯೊಂದು ಏನು ಬ್ರೀಡರ್ಸ್ ಇದ್ದಾರೆ ಅವ್ರಿಗೆ ಇದನ್ನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ನಮ್ಮಲ್ಲಿ ಲೆಕ್ಕ ಇದೆ, ಈಗಾಗಲೇ ಹೇಳಿದಾಗೆ 74 ಮಾಂಸ ಕೋಳಿ ಫಾರ್ಮ್ ಇದೆ ಮತ್ತು 14 ಮೊಟ್ಟೆ ಕೋಳಿ ಫಾರ್ಮ್ ಇದೆ. ಸೊ ಪ್ರತಿಯೊಬ್ಬರಿಗೂ ನಾವು ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, PPE kit ಕೂಡ ಕೊಟ್ಟಿದ್ದೀವಿ. ಡಿಸ್ಪೋಸ್ ಮಾಡಬೇಕಾದ್ರೆ ಯಾವ ರೀತಿ 6 by 6 feet ಒಂದು ಇದು ಮಾಡಬೇಕು, ಒಂದು ಪಿಟ್ ಮಾಡಿ ಆ ಪಿಟ್ಟಲ್ಲಿ ಅದನ್ನು ಮುಚ್ಚಬೇಕು, ಅವೆಲ್ಲವನ್ನು ಕೊಟ್ಟಿದ್ದೀವಿ. ಸೊ ನಮ್ಮ ತಾಲೂಕಾ ಅಧಿಕಾರಿಗಳು ಕೂಡ ಈಗಾಗಲೇ ಬಾರ್ಡರ್ಗಳಲ್ಲಿ 6 ಚೆಕ್ ಪೋಸ್ಟ್ ಕೂಡ ಮಾಡಿದ್ದಾರೆ. ಈಗ ತಾವು ಕೇಳಿದಿರಿ, ಆಂಧ್ರ ಅಥವಾ ತೆಲಂಗಾಣದಿಂದ ನಮ್ಮಲ್ಲಿ ಬರಬಾರ್ದು ಅಂತ ಹೇಳಿ 6 ಚೆಕ್ ಪೋಸ್ಟ್ಗಳನ್ನು ನಾವು ಈಗಾಗಲೇ ಸ್ಥಾಪನೆ ಮಾಡಿದ್ದೀವಿ.
ಎಲ್ಲಿ sir check post location sir?
ಕೊಡ್ತೇನೆ ನಾನು, ಇನ್ಫಾರ್ಮೇಷನ್ ಇದೆ. ಸಿರುಗುಪ್ಪ ಭಾಗ ಮತ್ತು Ballari ಭಾಗದಲ್ಲಿ ಇದೆ. ಸೊ ಉದ್ದೇಶ ಏನಂತ ಹೇಳಿದರೆ, ಮಾಸ್ ಆಗಿ ನಮಗೆ ಬೇರೆ ಕಡೆಯಿಂದ ಇನ್ಫೆಕ್ಟೆಡ್ ಪಕ್ಷಿಗಳು ಬರಬಾರ್ದು, ಕೋಳಿ ಬರಬಾರ್ದು. ಆಮೇಲೆ ನಮ್ಮಲ್ಲಿ ಇರ್ತಕ್ಕಂಥ, ಯಾಕೆಂದರೆ ನಮ್ಮಲ್ಲಿ ಕೂಡ ಈ this a very big number, ಸ್ಟೇಟಲ್ಲಿ one of the biggest ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಯಾವ ರೀತಿ ನಾವು ಮುಂಜಾಗ್ರತೆ ಕ್ರಮಗಳನ್ನ ತಗೋಬೇಕು ಅದನ್ನು ನಾವು ಈಗಾಗಲೇ ಮಾಡ್ತಾ ಇದ್ದೀವಿ. ಈ 28 ಇನ್ಸಿಡೆಂಟ್ ಆದಮೇಲೆ ಇಲ್ಲಿವರೆಗೆ ಸದ್ಯಕ್ಕೆ ಯಾವುದೂ ಇನ್ಸಿಡೆಂಟ್ ಬಂದಿಲ್ಲ. ಅಲ್ಪ ಸ್ವಲ್ಪ ಏನು ಒಂದು ಎರಡು ಇನ್ಸಿಡೆಂಟ್ ಆಗ್ತಾ ಇರುತ್ತೆ, ಅದಕ್ಕೆ ನಾವು ಇದಕ್ಕೆ ಲಿಂಕ್ ಮಾಡಬಾರ್ದು. ಮೇಜರ್ ಈಗ ಉದಾಹರಣೆಗೆ ಒಂದು ಫಾರ್ಮಲ್ಲಿ 10,000 ಇದ್ದಾಗ ಒಂದು 5,000 6,000 ಆ ರೀತಿ ಏನಾದರೂ ಡೆತ್ ಇನ್ಸಿಡೆಂಟ್, ಸತ್ತಿದ್ದು ಇನ್ಸಿಡೆಂಟ್, ಹಾಂ, ಅದು ಸಾಮಾನ್ಯವಾಗಿ ಆಗ್ತಾ ಇರುತ್ತೆ.
ನಿಮ್ಮ ಪ್ರಕಾರ 1 to 5% is normal serious.
Because ಅದು ಬ್ರೀಡಿಂಗಲ್ಲಿ ಅಷ್ಟು ಡೆತ್ ಇದ್ದೇ ಇರುತ್ತೆ. ಅದನ್ನು we should not unnecessarily panic create ಮಾಡಬಾರ್ದು. ಆಮೇಲೆ ಇನ್ನೊಂದು ಒಂದು ವಿಚಾರ ಏನಂದರೆ, ಸಾಮಾನ್ಯವಾಗಿ ಈ ನಮ್ಮ ಸೈಂಟಿಸ್ಟು ಮತ್ತು ನಮ್ಮ ಸೈನ್ಸಲ್ಲಿ ಅವೈಲೇಬಲ್ ಇನ್ಫಾರ್ಮೇಷನ್ ಅಂದರೆ, ಈ ಕೋಳಿ ಇರ್ಬೋದು, ಮೊಟ್ಟೆ ಇರ್ಬೋದು, ಇದನ್ನು 70 ಡಿಗ್ರೀಸ್ಗಿಂತ ಜಾಸ್ತಿ ಬಿಸಿ ಮಾಡಿ ಸೇವಿಸಿದರೆ ಅದರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಬರುವುದಿಲ್ಲ. ಅನ್ಕುಕ್ಡ್ ಅಥವಾ ಏನು ಆ್ಯಸ್ it is ತೊಗೊಂಡ್ರೆ ಆವಾಗ ಸಮಸ್ಯೆ ಆಗ್ಬೋದು. ಹಾಗಾಗಿ ನಾವು ಕೂಡ ಈಗಾಗಲೇ ಪಶುಸಂಗೋಪನೆ ಇಲಾಖೆ ಮತ್ತು ಹೆಲ್ತ್ ಮತ್ತು ಫ್ಯಾಮಿಲಿ ವೆಲ್ಫೇರ್ ಮುಖಾಂತರ ಭಾಳಷ್ಟು ಅರಿವು ಮಾಡ್ತಾ ಇದ್ದೀವಿ. ಯಾಕೆಂದರೆ ಅದರಿಂದ ರೈತರಿಗೂ ಸಮಸ್ಯೆ ಆಗಬಾರ್ದು. ಭಾಳಷ್ಟು ಜನ ಅವ್ರ ಜೀವನ ಇದ್ರ ಮೇಲೆ ನಡ್ಸ್ಕೊಳ್ತಿದ್ದಾರೆ. ಇದರಿಂದ ಒಂದು ರೂಮರ್ ಥರ ಆಗಿ ಈ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ನಮ್ಮ ಇಲಾಖೆ ವತಿಯಿಂದ ಈಗಾಗಲೇ ನಾವು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ.
Sir, ಈಗ ಕೋಳಿ ಮಾಂಸದ ಮೇಲೆ ಮಾರಾಟದ ಮೇಲೆ
ಹೇಳ್ತೀವಿ. ಆ 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಪಕ್ಷಿಗಳನ್ನು ನಾವು ಜನರಲಿ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡ್ತೀವಿ. ಮತ್ತು 10 ಕಿಲೋಮೀಟರ್ ವ್ಯಾಪ್ತಿ ಅದನ್ನು ಸರ್ವೆಲೆನ್ಸ್ ಝೋನ್ ಅಂತಾರೆ.
ಸರ್ವೆಲೆನ್ಸ್.
ಅಲ್ಲಿ ಇರ್ತಕ್ಕಂಥ ಏನು ಬ್ಯಾಕ್ ಎಂಡ್ ಫಾರ್ಮ್ ಇರ್ಬೋದು ಅಥವಾ ಬೇರೆ ಯಾವುದಾದ್ರೂ ಫಾರ್ಮ್ ಇರ್ಬೋದು, ಅಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು, ಅಂದರೆ ಒಂದು ಫಾರ್ಮಿಂದ ಇನ್ನೊಂದು ಫಾರ್ಮ್ಗೆ ಟ್ರಾನ್ಸ್ಪೋರ್ಟೇಷನ್ ಮಾಡೋದು, ಅಥವಾ ಒಂದು ಲೇಬರ್ ಒಂದು ಫಾರ್ಮ್ ಬಿಟ್ಟು ಇನ್ನೊಂದು ಲೇಬರ್ಗೆ ಇನ್ನೊಂದು ಫಾರ್ಮ್ಗೆ ಹೋಗೋದು, ಅಥವಾ ಯಾವುದೋ ಒಂದು ಫಾರ್ಮ್, ಫಾರ್ ಎಕ್ಸಾಂಪಲ್ ಕಪ್ಗಲ್ ಫಾರ್ಮಲ್ಲಿ ಯಾರು ಲೇಬರ್ ಕೆಲಸ ಮಾಡ್ತಿದ್ರು ಅವ್ರಿಗೆ ಒಂದು 5 ದಿವಸ 7 ದಿವಸ ನೀವು ಮನೆಯಲ್ಲಿ ಇರಿ, ಆದಷ್ಟು ನಿಮಗೆ ಯಾವುದೋ ಒಂದು ರೀತಿ ಜ್ವರ ಇರ್ಬೋದು ಅಥವಾ ನೆಗಡಿ ಇರ್ಬೋದು ಅಂತ ಏನಾದರೂ ಸಿಂಪ್ಟಮ್ ಬಂದರೆ ನಮ್ಮ ತಕ್ಷಣ ತಿಳಿಸಿ ಅಂತ ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀವಿ.
ಎಷ್ಟು ಜನ ಅಲ್ಲಿ ಮಾಡಿದ್ರು ಕಪ್ಪಲಲ್ಲಿ?
ಕಪ್ಗಲಲ್ಲಿ ಎಷ್ಟು ಜನ ಇದ್ದರು? 3 ಜನ.
15ರಿಂದ 20 ಜನ ಕಂಟಿನ್ಯೂ ಡೇಸ್ ವರ್ಕ್ ಮಾಡಿದ್ದಾರೆ ಅಲ್ಲಿ.
ಹ್ಞೂ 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 ಅದೇ ನಾನು ನಿಮಗೆ ಹೇಳಿದೆನಲ್ಲ, ಇದು ಲೀಥಲ್ ಅಲ್ಲ.
ಯಾಕಂದರೆ ಎವ್ರಿ ಇನ್ಫಾರ್ಮೇಷನ್ ನಾವು ಫೋಕಸ್ ಬಟ್ ಯಾರು PPE
ಈ this disease is not lethal for human being. ಅದರಿಂದ ಯಾವುದೇ ರೀತಿ ಇದು ಅಲ್ಲ. ಓನ್ಲಿ ಅವ್ರಿಗೆ ಏನಾದರೂ ಹಾರ್ಟ್ ಡಿಸೀಸ್ ಇರ್ಬೋದು ಅಥವಾ ಬ್ಲಡ್ ಪ್ರೆಷರ್ ಇರ್ಬೋದು ಅಥವಾ ಅವ್ರ ವಯಸ್ಸಾಗಿರ್ಬೋದು, ಅಂಥ ಕೇಸಲ್ಲಿ ಮಾತ್ರ ಅದನ್ನು ಆಗ್ಬೋದು. ಸೊ ನಮ್ಮಲ್ಲಿ ಕೂಡ ಈಗಾಗಲೇ ಎಲ್ಲ PHC, CHC, ಸಂಡೂರಲ್ಲಿ ಇರ್ತಕ್ಕಂಥ PHCಗಳು ಮತ್ತು ಬೇರೆ PHCಗಳಲ್ಲಿ ಒಂದು ವೇಳೆ ಯಾರಾದರೂ ಕೋಳಿ ಫಾರ್ಮಲ್ಲಿ ಕೆಲಸ ಮಾಡೋರು ಬಂತು ನನಗೆ ನೆಗಡಿ ಜ್ವರ ಇದೆ ಅಂತ ಅದನ್ನು ತಕ್ಷಣ ಅದನ್ನು ಒಂದು ಸ್ಪೆಷಲ್ ಡ್ರೈವ್ ಥರ ಮಾಡಬೇಕು. ಅವ್ರಿಗೆ ಸುಮ್ಮನೆ ಬಿಡಬಾರ್ದು, ನೋಡಬೇಕು ಎಲ್ಲಿಂದ ಆಯಿತು ಹೇಗಾಯಿತು, ಸೊ that ಅದರಿಂದ ಸಾಂಕ್ರಾಮಿಕ ರೋಗ ಆಗಬಾರ್ದು ಅಂತ. ಸೊ
ಸರ್, ಅವ್ರಿಗೇನು ಟ್ರೀಟ್ಮೆಂಟ್ ಏನು ಇದೆಯಾ ಸರ್?
Normal treatment.
Normal treatment.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.